ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ dhanvi enjoy YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನೋಡಿ ಒಂದು ಅಂದರೆ ನಮ್ಮ ಈ ಆಷಾಢ ಶ್ರಾವಣ ಮಾಸದಲ್ಲಿ ನಾವು ಮಾಡೋದಂದರೆ ಹಲಸಿನಕಾಯಿ ಸಮಯದಲ್ಲಿ ನಾವು ಉಪ್ಪಲ್ಲಿ ಸೊಳೆಯನ್ನು ಇಟ್ಟಿರ್ತೀವಲ್ಲ, ಆ ಸೊಳೆಯನ್ನು ತೆಗೆದು ಅದರಿಂದ ಬೇರೆ ಬೇರೆ ರೀತಿಯ ಕಡುಬುಗಳನ್ನು ಭಕ್ಷ್ಯಗಳನ್ನು ಮಾಡುವಂತಹ ಒಂದು ಸಂಪ್ರದಾಯ. ಅಂದರೆ ತವರು ಮನೆಗೆ ಬರುವ ಒಂದು ಸಂಪ್ರದಾಯ ಅಂತ ಹೆಣ್ಮಕ್ಳು ಕೊಟ್ಟ ಹೆಣ್ಮಕ್ಳು ಆಷಾಢ ಶ್ರಾವಣದ ಮನೆಗೆ ತವರು ಮನೆಗೆ ಬರಬೇಕಂತೆ. ಆಗ ಏನು ಮಾಡ್ತಾರೆ ಅಂತ ನಮ್ಮ ಅಜ್ಜಿ ತಾತಂದಿರ್ಬೋದು, ಅಪ್ಪ ಅಮ್ಮ ಎಲ್ಲ ಮೊದಲಿನ ಕಾಲದಲ್ಲಿ ತುಂಬ ಸಂಭ್ರಮದಿಂದ ಮಗಳು ಬರೋದಂತ ಇದ್ರು ನೋಡ್ತಾ ಈ ಥರದ ತಿಂಡಿ ತಿನಿಸುಗಳನ್ನು ಮಾಡೋದಕ್ಕೆ ಏರ್ಪಾಡು ಮಾಡ್ತಾ ಇದ್ರು. ಬಂದ ಮೇಲೆ ಮಾಡಿಯೇ ಮಾಡ್ತಾರೆ, ಅವರಿಗೆ ಎಷ್ಟು ಕಷ್ಟ ಇರಲಿ ಈ ತಿಂಡಿಗಳನ್ನು ಮಾಡುವಂಥ ಒಂದು ಸಂಪ್ರದಾಯ. ಈಗ ಏನಾಗಿದೆ, ಸಂಪ್ರದಾಯ ಎಲ್ಲ ಹೋಗಿಬಿಟ್ಟಿದೆ. ಈಗ ಎಲ್ಲಿ ತವರ ಮನೆಗೆ ಹೆಣ್ಮಕ್ಳು ಆ ಸಮಯದಲ್ಲಿ ಬರುವುದು ಕಡಿಮೆ, ಆ ತವರ ಮನೆಯಲ್ಲಿ ಮಾಡಲಿಕ್ಕೂ ಯಾರಿಲ್ಲ, ಇರುವವರಿಗೂ ನೋಡಿ ಆರೋಗ್ಯ ಸರಿ ಇಲ್ಲ ನೋಡಿ, ಬೇಕು ಅಂತಲೇ ಮಾಡದಿರೋದಲ್ಲ, ಯಾರಿಗೂ ಆರೋಗ್ಯ ಸಂಪ್ರದಾಯ ಇದಿಲ್ಲ ನೋಡಿ, ಕರೆಕ್ಟ್ ಇಲ್ಲ, ಆರೋಗ್ಯ ಸಮಸ್ಯೆಯಿಂದಾಗಿ ಮಾಡ್ಕೊಳ್ಳೋದಿಲ್ಲ. ಅಂದರೆ ಕೆಲವರು ಏನು ಮಾಡಿದ್ದಾರೆ ಅಂತ ಮೊದಲಿನ ಸಂಪ್ರದಾಯವನ್ನು ಈಗಲೂ ಚೆನ್ನಾಗಿ ನಿಭಾಯಿಸಿಕೊಂಡು ಬರ್ತಾರೆ ನೋಡಿ, ಉಪ್ಪಲ್ಲಿ ಸೊಳೆಯನ್ನು ಇಟ್ಟಿರ್ತಾರೆ. ಅದೇ ಹಾಗೆ ನಾವು ಇಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಶ್ಯಾಮಲಕ್ಕ ಶಾಂತಕ್ಕ, ಅವರ ಮನೆಗೆ ನಾನು ಹೋಗೋ ಬರೋ ಈಗ ಏನೋ ಫಂಕ್ಷನ್ ನಡೀತಾನೇ ಇರುತ್ತೆ ನೋಡಿ, ಹೋಗಿ ಬರೋ ದಾರಿಗೆ ನಾನು ಇಲ್ಲಿಯೇ ಬರೋದು, ಅದನ್ನು ಮಾಡು ಇದನ್ನು ಮಾಡುವ. ಅವರು ಅಂದರೆ ತವರು ಮನೆಯ ಲೆಕ್ಕದಲ್ಲಿ ನೋಡಿ, ನನಗೆ ತವರು ಮನೆ ಅಂತಲೇ ಹೇಳಬೇಕಷ್ಟೇ, ಫ್ರೆಂಡ್ಸ್ ಮನೆ ಅಂತ ಹೇಳಿದ್ರೆ ಆಗೋದಿಲ್ಲ. ಅವರ ತವರು ಮನೆ ಲೆಕ್ಕದಲ್ಲಿ ನನಗೆ ಅಮ್ಮ ಅಪ್ಪ ಇಬ್ಬರೂ ಇಲ್ಲ ಈಗ. ಹಾಗೆ ಇದು ಇಲ್ಲಿ ತವರು ಮನೆಯಲ್ಲಿ ಅವರು ಸ್ವಂತ ಅಕ್ಕ ತಂಗಿಯರು ಹಾಗೆ ಅವರು ಪ್ರೀತಿ ನನ್ನನ್ನು ಆಹ್ವಾನಿಸಿ ನಾವು ಮಾಡೋಣ ಸುಶೀಲಕ್ಕ ಅಂತ ಹೇಳ್ತಾರೆ ಅವರು ನನ್ನ ಹತ್ರ. ಹಾಗೆ ನಾವು ಇವತ್ತು ತವರ ಮನೆಯ ಆ ಒಂದು ನೆನಪನ್ನು ನಾವು ಸ್ಮರಿಸಿಕೊಂಡು ನಾವಿಲ್ಲಿ ಮಾಡ್ತಾ ಇದ್ದೀವಿ. ನಾವಿಲ್ಲಿ ಎಷ್ಟೋ ಹಲಸಿನಕಾಯಿ ಐಟಮ್ಗಳನ್ನು ಮಾಡಿಕೊಂಡಿದ್ದೇವೆ. ಈಗ ಉಪ್ಪಲ್ಲಿಟ್ಟ ಸೊಳೆಯನ್ನು ನೋಡಿ ಇವತ್ತು ನಾವು ಏನು ಮಾಡೋದು ಅಂದರೆ ರೊಟ್ಟಿ ಮಾಡಿ ಆಯಿತು. ಆಮೇಲೆ ಇನ್ನು ವಡೆ ಮಾಡಲಿಕ್ಕೆ ಹೊರಟಿದ್ದೇವೆ ನಾವು. ಅಂದರೆ ರೊಟ್ಟಿ ನಿನ್ನೆನೆ ಮಾಡಿದ್ದೇವೆ ನಾವು, ಸೊಳೆ ರೊಟ್ಟಿ. ಅದೊಂದು ಸಂಪ್ರದಾಯ ತವರ ಮನೆಗೆ ಬಂದಿರುವಾಗ ಮಾಡುದು ಅಂತ ಹೇಳಿ ಎಲ್ಲರಿಗೂ ಇಷ್ಟನೂ ಇದೆ, ನನಗೂ ಇಷ್ಟ ಇದೆ. ಹಾಗಾಗಿ ಎಲ್ಲರಿಗೋಸ್ಕರ ಆಯಿತು ಅಂತ ನಾವೆಲ್ಲರೂ ಒಟ್ಟು ಸೇರಿ ಮಾಡಿದ್ದೀವಿ. ಅದೇ ಸಂಘಟನಾತ್ಮಕ ಶಕ್ತಿಯನ್ನು ಮಾಡುವಾಗ ನಮಗೆ ಅದು ಈಸಿ ಆಗುತ್ತೆ ನೋಡಿ, ತುಂಬ ಕೆಲಸ ಇದೆ ಅದಕ್ಕೆ. ಹಾಗಾಗಿ ನಾವೆಲ್ಲ ಒಟ್ಟು ಸೇರಿ ಮಾಡಿದ್ದೆವು. ಇವತ್ತು ನಾವು ವಡೆ ಮಾಡುವ ಅಂತ ಹೊರಟಿದ್ದೇವೆ ನೋಡಿ. ಈಗ ವಡೆಗೆ ಏನು ಮಾಡಿದ್ದೇವೆ ಅಂದರೆ ನಾವೀಗ ಫಸ್ಟಿಗೆ ಒಂದು ಸಾಮಾನ್ಯ 4 kg ಸೊಳೆ ಆಗ್ಬೋದು. 4 kg ಸೊಳೆಯನ್ನು ಒಂದು 8 ಗಂಟೆಗಳ ಮೊದಲೇ ನಾವು ಅದನ್ನು ಚೆನ್ನಾಗಿ ತೊಳೆದು ನೀರು ಹಾಕಿ ಇಡಬೇಕು ಅದನ್ನು. ಅಂದರೆ ಅದರಲ್ಲಿ ಉಪ್ಪು ಜಾಸ್ತಿ ಇರುತ್ತೆ ನೋಡಿ, ಸೊಳೆ ಕೆಟ್ಟು ಹೋಗಬಾರ್ದಲ್ಲ, ಹಾಗೆ ನಾವು ಜಾಸ್ತಿ ಉಪ್ಪು ಹಾಕ್ತೇವೆ ಅದಕ್ಕೆ. ಉಪ್ಪು ಕಂಪ್ಲೀಟ್ ಬಿಡಲಿಕ್ಕೆ ಒಂದು 8 ಗಂಟೆ ಬೇಕೇ ಬೇಕು, ಜಾಸ್ತಿ ಆದರೂ ಪರವಾಗಿಲ್ಲ. ಹಾಗಾಗಿ ಅವರು ನಿನ್ನೆನೇ ತೆಗೆದು ಅದನ್ನು ಚೆನ್ನಾಗಿ ತೊಳೆದು ನೀರಲ್ಲಿ ಹಾಕಿಟ್ಟಿದ್ದಾರೆ. ಉಪ್ಪೆಲ್ಲ ಬಿಟ್ಟಿದೆ, ಅಂದರೆ ಸ್ವಲ್ಪ ಉಪ್ಪಿದೆ, ಸಾಕಾಗ್ಬೋದು ಇದಕ್ಕೆ ಅನ್ನುವಷ್ಟು ಉಪ್ಪಿದೆ. ಹಾಗಾಗಿ ನಾವೀಗ ಉಪ್ಪು ಹಾಕಲಿಲ್ಲ, ಸಾಮಾನ್ಯ ಅಂದಾಜು ಇದೆ. ಮತ್ತು ಎಲ್ಲರಿಗೂ BP ಎಲ್ಲ ಜಾಸ್ತಿ ಉಪ್ಪು ಸಹ ತಿನ್ನಬಾರ್ದಲ್ಲ, ಹಾಗಾಗಿ ಇರುವುದರಿಂದ ಸಾಧು ಅಂದರೆ ನೀವೇನು ಮಾಡುವುದು ಅಂದರೆ ರುಬ್ಬಿದ ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀವು ಅದನ್ನು ಮಿಕ್ಸ್ ಮಾಡ್ಕೊಳ್ಬೋದು, ಅಲ್ಲೇ ಅದನ್ನು ರುಬ್ಬುವಾಗಲೇ ಹಾಕ್ಕೊಳ್ಬೋದು. ನಾವೀಗ ಇದನ್ನು ರುಬ್ಬಿ ಇಟ್ಟಿದ್ದೇವೆ ನೋಡಿ. ಸೊಳೆಗೆ ಸಾಮಾನ್ಯ ನಾವು ಈಗ ಒಂದೊಂದು kg ಅಕ್ಕಿ ಆಗುವಷ್ಟು, 1 kg complete ಹಾಕಿಲ್ಲ, ಒಂದು ಅರ್ಧ ಮುಕ್ಕಾಲು kg ಅಷ್ಟು ಅಕ್ಕಿ ಹಾಕಿದ್ದೇವೆ ನಾವೀಗ. ಅಕ್ಕಿ ಹಾಕಿ ನಾವು ಅದನ್ನು ರುಬ್ಬಿಟ್ಕೊಂಡಿದ್ದೇವೆ ಸೊಳೆಯನ್ನು. ಇನ್ನೀಗ ಏನು ಮಾಡ್ತೇನೆ ಅಂದರೆ ಈಗ ಕಾಯಿ ಮತ್ತು ಜೀರಿಗೆ ಹಾಕಿ ಆಗಿಲ್ಲ. ಈಗ ಕಾಯಿಯನ್ನು ಹಾಗೆ ಎರಡು ಪಾತ್ರೆ ನೋಡಿ ಸಪ್ರೇಟ್ ಸಪ್ರೇಟ್ ಇಟ್ಕೊಂಡಿದ್ದೇವೆ ನಾವು. ಇದಕ್ಕೆ ಎರಡು ಪಾತ್ರಕ್ಕೂ ನಾವು ಇದನ್ನೀಗ ಅರ್ಧಾಂಶ ಅರ್ಧಾಂಶ ಈ ಕಾಯಿಯನ್ನು ರುಬ್ಬಿ ಹಾಕ್ತೇವೆ. ಅದು ಅಲ್ಲದೆ ಇದಕ್ಕೆ ರುಬ್ಬುವಾಗಲೇ ನಾವು ಹಸಿಮೆಣಸಿನಕಾಯಿ, ಆಮೇಲೆ ಶುಂಠಿ, ಈರುಳ್ಳಿ, ಆಮೇಲೆ ಕರಿಬೇವಿನ ಸೊಪ್ಪು, ಅಷ್ಟು ನಾವು ಹಾಕಿ ರುಬ್ಬಿಕೊಂಡಿದ್ದೀವಿ ನಾವು. ನೋಡಿ, ಶುಂಠಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಆಮೇಲೆ ಹಸಿಮೆಣಸಿನಕಾಯಿ ಅಷ್ಟು ನಾವೆಲ್ಲ ಅದನ್ನಕ್ಕೆ ಮೊದಲೇ ಸೇರಿಸಿಕೊಂಡಿದ್ದೇವೆ. ಅಂದರೆ ಒಳ್ಳೆ ಘಮ ಘಮ ಬರುತ್ತೆ ಅಲ್ಲ, ವಡೆ ಆದರೆ ಘಮ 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 ಬರಬೇಕಲ್ಲ, ಹಾಗಾಗಿ ಅಷ್ಟು ಹಾಕಿಕೊಂಡಾಗಿದೆ. ಇನ್ನೀಗ ವಾಪಸ್ ನಾವು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಮತ್ತು ಜೀರಿಗೆಯನ್ನು ಇದಕ್ಕೆ ಮಿಕ್ಸಿ ಜಾರಲ್ಲಿ ನಾವು ರುಬ್ಬಿಕೊಂಡು ಇದಕ್ಕೆ ಸೇರಿಸ್ತೇವೆ. ಮತ್ತು ಇಲ್ಲಿ ಏನು ಮಾಡ್ಕೊಂಡಿದ್ದೀವಿ ಅಂದರೆ ನೋಡಿ, ನಮಗೆ ಬಾಣಲೆ ಬೇಕಲ್ಲ, ಇದಕ್ಕೆ ಬೇಕಾದ ಐಟಮ್ ನಿಮಗೆಲ್ಲ ತೋರಿಸ್ತಾ ಇರೋದು ನಾನು. ಬಾಣಲೆ, ಸಟ್ಟುಗ, ಇದನ್ನು ಹುರ್ಕೊಳ್ಳಿಕ್ಕೆ ಸಟ್ಟುಗ, ಆಮೇಲೆ ಶುದ್ಧವಾದ ತೆಂಗಿನೆಣ್ಣೆ ನೋಡಿ. ಸಾಮಾನ್ಯ ಲೀಟ್ರಿಗೆಲ್ಲ ಒಂದು 450 ಅಲ್ಲಿ ಇರುತ್ತೆ ನೋಡಿ. ಈಗ ಅಷ್ಟು ಕೊಟ್ಟವರು ತಂದಿದ್ದಾರೆ ಹೇಳ್ತಾರೆ ಅವರು. ನೋಡಿ, ಊರಲ್ಲೇ, ಸಿಟಿಯಲ್ಲೆಲ್ಲ ಊರಲ್ಲೇ ಅಷ್ಟು ರೇಟ್ ಇದೆ. ತೆಂಗಿನಕಾಯಿ ಬೆಳೆಯುವ ಊರಿದು ನಮ್ಮ ಕೇರಳ ನಾಡು, ತಾಯಿನಾಡು ಹೇಳ್ಬೋದು. ಅಷ್ಟೊಂದು ತೆಂಗಿನಕಾಯಿಗೆ ಪ್ರಸಿದ್ಧಿಯನ್ನು ಪಡೆದಂತಹ ಊರು. ಇಲ್ಲೇ ಅಂದರೆ ತೆಂಗಿನಕಾಯಿ ಬೆಲೆ ಕಡಿಮೆಯಾಗಿ ಬಿಟ್ಟಿದೆ, ರೋಗಗಳು ನೋಡಿ ಆ ಥರ ಇರುವಾಗ ಬೆಲೆ ಏರಿಕೆ ಅದು ಸಹಜವಾದ್ದು. ಹಾಗೆ ಈಗ ಇದಕ್ಕೆ 450 ರೂಪಾಯಿ ಕೊಟ್ಟು ತಂದಿದ್ದಾರೆ ಅಂತವರು ಇಲ್ಲಿ ಊರಲ್ಲಿ. ನಾವು ಸಿಟಿಲಿ ಇರೋದು, ನಾವು ಬೆಂಗಳೂರಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ಇರೋದು ನಾವು. ಹಾಗಾಗಿ ನಾವು ಅಲ್ಲಿ ತೆಂಗಿನೆಣ್ಣೆಯಲ್ಲೇ ಯೂಸ್ ಮಾಡೋದು. ಕೆಲವು ಸಲ ಕೆಲವು ಎಣ್ಣೆಯನ್ನು ನಾವು ಎಣ್ಣೆ ತಿಂಡಿ ಮಾಡಲಿಕ್ಕೆ ಯೂಸ್ ಮಾಡ್ತೇವೆ, ಜಾಸ್ತಿಯಾಗಿ ತೆಂಗಿನೆಣ್ಣೆಯನ್ನು ಯೂಸ್ ಮಾಡ್ತಾ ಇದ್ದೇವೆ ನಾವು ಸಹ. ಅಂದರೆ ಆರೋಗ್ಯ ಪ್ರಧಾನವಾಗಿದ್ದು ತೆಂಗಿನೆಣ್ಣೆ ತುಂಬ ಒಳ್ಳೆಯದು, ತೆಂಗಿನಕಾಯಿ ತುಂಬ ಒಳ್ಳೆಯದು ಹೇಳ್ತಾರೆ. ಅಂದರೆ ಎಣ್ಣೆ ನಾವು ಮಿತಿ ಮೀರಿ ಯಾವುದನ್ನು ತಿನ್ನಬಾರ್ದು ನೋಡಿ. ಎಣ್ಣೆಯಲ್ಲಿ ಕರಿಯುವಾಗ ತೆಂಗಿನೆಣ್ಣೆಯಲ್ಲಿ ಕರಿಬೇಕು ಅಂತ ಹೇಳ್ತಾರೆ. ಹಾಗೆ ಅದಕ್ಕೆಲ್ಲ ರೆಡಿ ಮಾಡಿಕೊಂಡಾಗಿದೆ. ಇನ್ನೀಗ ನಾನು ಇದನ್ನು ರುಬ್ಬಿ, ಇದು ತೆಂಗಿನಕಾಯಿ ಮತ್ತು ಜೀರಿಗೆ ನೋಡಿ, ನಾನು ಜೀರಿಗೆ ಹಾಕ್ತಾ ಇದ್ದೇನೆ. ಈಗ 100 ಗ್ರಾಮ್ ಜೀರಿಗೆ ತಗೊಂಡಿದ್ದೇನೆ ನೋಡಿ, 100 ಗ್ರಾಮ್, ಒಂದು 4 kg ಅಷ್ಟು ಸೊಳೆ ಕಣ್ಣು ಅಂದಾಜಿಗೆ ಹೇಳಿದ್ದು ನಾನೀಗ. ಅದಕ್ಕೆ ಒಂದು ಮುಕ್ಕಾಲು kg ಆಗುವಷ್ಟು ಅಕ್ಕಿ, ಅಂದರೆ ಒಂದು 4 ಲೋಟ ಅಕ್ಕಿ ಪ್ರಕಾರ ಹಾಕಿ ರುಬ್ಬಿಟ್ಟಾಗಿದೆ. ನಾನು ರುಬ್ಬುದನ್ನು ನಿಮಗೆ ತೋರಿಸಿಲ್ಲ, ನಾನು ರುಬ್ಬಿ ಇಟ್ಟುಕೊಂಡಿದ್ದೇನೆ. ಇನ್ನೀಗ ತೆಂಗಿನಕಾಯಿಗೆ ಸಾಮಾನ್ಯ ನೋಡಿ 50-50 ಗ್ರಾಮ್ ಹಾಕ್ತೇನೆ ನಾನು, ಅಂದರೆ ಪರಿಮಳ ಬರಬೇಕಲ್ಲ ಅದು. ನೋಡಿ, ಸಾಮಾನ್ಯ ಒಂದು 50 ಗ್ರಾಮ್ ಆಗುವಷ್ಟು ಜೀರಿಗೆ ಈಗ ನಾನು ಇಡ್ತೇನೆ, ಇದಕ್ಕೆ ಸಹ ಹಾಕಿಡ್ತೇನೆ, ಆಮೇಲೆ ರುಬ್ಬಿಕೊಂಡ್ರೆ ಆಯ್ತಲ್ಲ. ನೋಡಿ, ಈ ಥರ ಜೀರಿಗೆ ಹಾಕಿ ಇದನ್ನು ಅಂದರೆ ಇದಕ್ಕೆ ಇದು ಹಾಕೋದಿಲ್ಲ ನಾವು, ನೀರು ಹಾಕಿ ರುಬ್ಬುದಲ್ಲ ಈಗ. ಇದನ್ನು ಹಾಗೆ ನಾವು ಚಟ್ನಿ ಪುಡಿ ಮಾಡುವ ರೀತಿಯಲ್ಲಿ ಹಾಕಿ ಅದನ್ನು ಜಾರಲ್ಲಿ ಪುಡಿ ಪುಡಿ ಮಾಡಿಕೊಂಡು ಎರಡಕ್ಕೂ ಸೇರಿಸಿ ಆಮೇಲೆ ಅದನ್ನು ಮಿಕ್ಸ್ ಮಾಡಿಕೊಂಡು ಈ ಬಾಳೆ ಎಲೆ ನೋಡಿ, ಬಾಡಿಸಿ ಇಡ್ತೇನೆ ಚೆನ್ನಾಗಿ. ಈ ಬಾಳೆ ಎಲೆಯ ಈ ಬದಿಗೆ, ಈ ಬದಿಯಲ್ಲ, ನಾವೀಗ ಊಟ ಮಾಡ್ತೀವಲ್ಲ ಬಾಳೆ ಎಲೆಯಲ್ಲಿ ತಿಂತೀವಿ, ಈ ಬದಿಯಲ್ಲ, ಇದರ ಹೊರಗಿನ ಬದಿಯನ್ನು ಚೆನ್ನಾಗಿ ಉಜ್ಜಿಕೊಳ್ಬೇಕು. ತೊಳೆದು, ನಾನು ತೊಳೆದು ಈಗ ಬಾಳಿಸಿಟ್ಟದ್ದು ಇನ್ನೊಮ್ಮೆ ಚೆನ್ನಾಗಿ ಉಜ್ಜಿಕೊಂಡು ಇದಕ್ಕೆ ಚೆನ್ನಾಗಿ ಎಣ್ಣೆ ಸವರಬೇಕು ಈ ಬಾಳೆಲೆಗೆ. ಇದೇ ತೆಂಗಿನ ಎಣ್ಣೆಯನ್ನು ಬಾಳೆಲೆಗೆ ಚೆನ್ನಾಗಿ ಸವರಿಕೊಂಡು ಇದರಲ್ಲಿ ಇದು ಉಂಡೆ ಉಂಡೆ ಮಾಡಿ ಇಟ್ಟುಕೊಂಡು ಅದನ್ನು ಕೈಯಲ್ಲಿ ಹಚ್ಚುವುದು. ನಾನು ತೋರಿಸ್ತೇನೆ ಆಮೇಲೆ ನಿಮಗೆ ಯಾವ ರೀತಿ ಉಂಡೆ, ಎಷ್ಟು ದೊಡ್ಡ ಉಂಡೆ ಬೇಕಾಗ್ತದೆ, ಅದನ್ನು ಹಚ್ಚುವ ವಿಧಾನ, ಆಮೇಲೆ ಬಾಣಲೆಗೆ ಹಾಕುವುದು, ಅದನ್ನು ಬಾಣಲೆ ತೆಗೆದ ಮೇಲೆ ವಡೆ ಹೇಗೆ ಕಾಣ್ತದೆ ನಿಮಗೆ ತೋರಿಸ್ತೇನೆ ಮತ್ತೆ. ಸರಿ ನೋಡಿ, ಇದೀಗ ನಾನೇನು ಮಾಡಿದರೆ ಜೀರಿಗೆ, ಇದಕ್ಕೆ ಜೀರಿಗೆ ಹಾಕಿ ರುಬ್ಬಿ ಆಗಿಲ್ಲ, ಹಾಗಾಗಿ ಜೀರಿಗೆ, ತೆಂಗಿನಕಾಯಿ, ಅದೇ ಅದರೊಟ್ಟಿಗೆ ಸ್ವಲ್ಪ ಅದೇ ನಾವು ರುಬ್ಬಿಟ್ಟ ಹಿಟ್ಟನ್ನು ಹಾಕಿದ್ದೇನೆ ಅಂತ ಅದಕ್ಕೆ ಸ್ವಲ್ಪ ಇದು ಸಿಗಬೇಕಲ್ಲ, ನೀರು ಹಾಕಲಿಕ್ಕಿಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ರುಬ್ಬಿ ಅದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ಅವನು ವಡೆ ಮಾಡೋದನ್ನು ಹಚ್ಚೋದು ಹೇಗೆ ಅಂತ ನಿಮಗೆ ತೋರಿಸ್ತೇನೆ ಅಂತ ಹೇಳಿದೇನಲ್ಲ. ನೋಡಿ, ಇಲ್ಲಿ ಬಾಣಲೆಯಲ್ಲಿ ಎಣ್ಣೆ ಇಟ್ಟಿದ್ದೇನೆ. ಈಗ ಎಣ್ಣೆ ಕುದಿ ಶುರು ಆಯಿತು ನೋಡು. ಕುದಿಲಿಕ್ಕೆ ಶುರುವಾಗುವಾಗ ನಾವು ಅದಕ್ಕೆ ವಡೆ ಹಾಕಬೇಕು. ಎಣ್ಣೆ ಜಾಸ್ತಿ ಕುದಿದ್ರೆ ಅದು ಕರಟಿ ಹೋಗುವಾಗ ಆಗಬಾರ್ದು. ಆಮೇಲೆ ಅದು ಸರಿಯಾಗಿ ಕಾದಿರಬೇಕು ನೋಡಿ ಎಣ್ಣೆ. ಅಂದರೆ ಸ್ವಲ್ಪ ಕುದಿಲಿಕ್ಕೆ ಸ್ಟಾರ್ಟ್ ಆಗುವ ಕಾದಿದೆ ಅಂತ ಅರ್ಥ. ಬೇಕಿದ್ರೆ ಒಂದು ಸಣ್ಣ ಡಾಟ್ ನಾವು ಹಿಟ್ಟನ್ನು ಅದಕ್ಕೆ ಹಾಕಬೇಕು. ಹಾಕುವಾಗ ಅದು ಮೇಲ್ಗಡೆ ಬರ್ತದೆ ಅಂತಾದರೆ ಸರಿಯಾಗಿ ನೋಡಿ ನೋಡಿ ಆ ಥರ ನಾವು ಹಿಟ್ಟು ಹಾಕಿ ಆಗುವಾಗ ಅದು ಮೇಲ್ಗಡೆ ಬರ್ತದೆ ನೋಡಿ. ಒಳ್ಳೆ ನೊರೆ ನೋಡಿ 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 ಕಾಣ್ತಲ್ಲ, ನೊರೆ ನೊರೆ ಬರುದು ಎಣ್ಣೆಯಲ್ಲಿ. ಆ ರೀತಿ ನೊರೆ ನೊರೆ ಮೇಲ್ಗಡೆ ಬಂದರೆ ಎಣ್ಣೆ ಸರಿಯಾಗಿ ಚೆನ್ನಾಗಿ ಕಾದಿದೆ ಅಂತ ಆಯಿತು. ಇಲ್ಲಿ ಜಾಸ್ತಿ ಆಗಿಲ್ಲ, ಕಡಿಮೆ ಆಗಿಲ್ಲ ನೋಡಿ. ಈಗ ಇದನ್ನೆಲ್ಲ ಉಂಡೆಯನ್ನೆಲ್ಲ ನೋಡಿ, ಬಾಳೆ ಎಲೆಯನ್ನು ಹಿಂಬದಿಯನ್ನು ಇಟ್ಟುಕೊಳ್ಬೇಕು ನಾವು. ಊಟ ಮಾಡುವ ಬದಿಯಲ್ಲಿ ಆಚೆ ಹಿಂಬದಿಯನ್ನು ನಾನು ಹೇಳಿದೆ ಒಮ್ಮೆ ನಿಮಗೆ. ಹಾಗೆ ಇಟ್ಟುಕೊಂಡು ಅದಕ್ಕೆ ಸರಿಯಾಗಿ ಎಣ್ಣೆ ಸವರಿ ಆ ಥರ ಉಂಡೆ ಮಾಡಿ ಇಟ್ಟುಕೊಳ್ಬೇಕು ತಟ್ಟೆಯಲ್ಲಿ ನಾವು. ಅದನ್ನು ಹಾಗೆ ಇಟ್ಟು ಅದರ ಮೇಲ್ಗಡೆ ನೋಡಿ ಇನ್ನೊಂದು ಬಾಳೆ ಎಲೆಯನ್ನು ಹಾಗೆ ಹಿಂಬದಿಯಾಗೆ ಎಣ್ಣೆ ಸವರಿ ಕವಚಿ ಇಟ್ಟುಕೊಳ್ಬೇಕು. ಹಿಂಬದಿಗೆ ಎಣ್ಣೆ ಸವರಿ ಕವಚಿ ಇಟ್ಟುಕೊಂಡು ಆಮೇಲೆ ಈ ಥರ ಪ್ರೆಸ್ ಮಾಡೋದು ನೋಡಿ. ನೋಡಿ ಅವರು ನಮ್ಮ ಫ್ರೆಂಡ್ ಶ್ಯಾಮಲಕ್ಕ ಪ್ರೆಸ್ ಮಾಡ್ತಾ ಇರೋದು ನೋಡಿ. ನೋಡಿ ಆ ಥರ ಮನೆಯಲ್ಲಿ ಪ್ರೆಸ್ ಮಾಡಬೇಕು ಉಂಡೆಯನ್ನು ನೋಡಿ. ಸುಲಭದಲ್ಲಿ ನಿಮಗೆ ಒಂದು 10-25 ವಡೆ ಒಟ್ಟಿಗೆ ಆಗ್ತದೆ ನೋಡಿ. ನೋಡಿ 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 ಬಾಳೆ ತೆಗೆದು ನೋಡಿ, ಚೆನ್ನಾಗಿ ಬರ್ತಾ ಉಂಟು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬೇಕಿದ್ರೆ ಅದು ಎಲ್ಲಿಯಾದ್ರೂ ಸ್ವಲ್ಪ ಸರಿ ಆಗಿಲ್ಲ ಕೈಯಲ್ಲಿ ಸರಿ ಮಾಡ್ಕೊಳ್ಬೋದು. ಮತ್ತೆ ಅದು ಒಂದು ಕಡೆ ದಪ್ಪ ಇದೆ, ಒಂದು ಕಡೆ ಸ್ವಲ್ಪ ಇದಾಗಿದೆ.
ಬೇವಿನ ಸೊಪ್ಪು, ಬೇವಿನ ಸೊಪ್ಪಿಂದ.
ಹಾಂ, ಅದೆಲ್ಲ ನಿಮಗೆ ಕಾಣಿಸ್ತಾ ಇದೆ ನೋಡಿ. ಬೇವಿನ ಸೊಪ್ಪು, ಆಮೇಲೆ ಹಸಿಮೆಣಸಿನಕಾಯಿ, ಈರುಳ್ಳಿ ಎಲ್ಲ ಹಾಕಿದ್ವಿ, ಅದೆಲ್ಲ ಕಾಣಿಸಿಕೊಳ್ಳೋದು ನಿಮಗೆ ನೋಡಿ. ಎಷ್ಟು ಈಸಿಯಾಗಿ 10-20 ಉಂಡೆ, 20-30 ಒಟ್ಟಿಗೆ ನಮಗೆ ವಡೆ ಒಟ್ಟಿಗೆ ಸಿಗ್ತದೆ ನೋಡಿ. ಒಮ್ಮೆ ಎಣ್ಣೆಗೆ ಹಾಕುವ ವಡೆ ಆಯಿತು ಸುಲಭದಲ್ಲಿ. ಈ ಕೈಯಲ್ಲಿ ಹಚ್ಚೋದು ಮೊದಲೆಲ್ಲ ಹಾಗೆ ಕೈಯಲ್ಲಿ ಹಚ್ಚುವ ಸಂಪ್ರದಾಯ ಅದು. ಕೈಯಲ್ಲಿ ಚೆನ್ನಾಗಿ ಆಗ್ತದೆ ಕೈಯಲ್ಲಿ, ಆದರೆ ಅದು ತುಂಬ ಟೈಮ್ ತಗೊಳ್ತದೆ ನೋಡಿ ನಮಗೆ. ಅದು ಸ್ವಲ್ಪ ಸ್ವಲ್ಪ ಮಾಡುವಾಗ, ಸ್ವಲ್ಪ ಜಾಸ್ತಿ ಮಾಡುವಾಗೆಲ್ಲ ಕಷ್ಟ ಆಗ್ತದೆ. ಹಾಗೆ ನಾವೀಗ ಹಾಗೆ ಮಾಡಿ ನಿಮಗೆ ತೋರಿಸಿದ ಸುಲಭ ಸಾಧನ. ಮತ್ತು ಇದೀಗ ನಾನಾಗ ಅಕ್ಕಿ ಹಾಕಿ ನಾವು ರುಬ್ಬಿಟ್ಟಿದ್ದೇವೆ ಹೇಳಿದ್ದೇವೆ. ನೀವು ಅಕ್ಕಿ ಹಾಕಬೇಕು ಅಂತಲೇ ಇಲ್ಲ, ಅಕ್ಕಿ ಹುಡಿ ಸಿಗ್ತದೆ ಈಗ. ಅದು ಒಂದು ಅರ್ಧ ಕೆಜಿ ಅಂದಾಜು, ಅದೇ ಒಂದು 2 ಕೆಜಿ ಸೊಳೆಗೆ ಒಂದು ಅರ್ಧ ಮುಕ್ಕಾಲು ಕೆಜಿ ಹುಡಿ ಹಾಕಿಕೊಂಡು ಮಿಕ್ಸ್ ಮಾಡಿ, ಈಗ ನಾನು ಹೇಳಿದ್ದೆಲ್ಲ ಈ ಸುವಸ್ತುಗಳನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೀವು ವಡೆ ಮಾಡಿದರೆ ಅದು ಸಹ ಚೆನ್ನಾಗಿ ಬರ್ತದೆ ಆಯಿತಾ. ನಿಮಗೆ ಏನು ಸಂಶಯ ಬೇಡ ಅದರಲ್ಲಿ. ನೋಡಿ ಇಲ್ಲಿ ನೋಡಿ ನೋಡಿ ಇಲ್ಲಿಗ ಎಣ್ಣೆಗೆ ಎಣ್ಣೆ ರೆಡಿಯಾಗಿದೆ ಕಾದು. ಆಮೇಲೆ ಅವರು ನೋಡಿ, ಅವರು ಚೆನ್ನಾಗಿ ಹೀಗೆ ಉಂಡೆ ಇಟ್ಟು ಉಂಡೆಯನ್ನು ಮಣೆಯಲ್ಲಿ ಪ್ರೆಸ್ ಮಾಡಿ ಇಟ್ಟುಕೊಂಡಿದ್ದಾರೆ ನೋಡಿ. ಎಷ್ಟು ವಡೆ ಒಟ್ಟಿಗೆ. ಇದನ್ನು ನಾನೀಗ ಒಂದೊಂದೇ ಆಗಿ ಎಣ್ಣೆಗೆ ಹಾಕ್ತಾ ಇರ್ತೇನೆ ನೋಡಿ ನೀವು. ನೋಡಿ ಈ ಥರ ತೆಗೆದು ಈ ಥರ ಹಾಕಬೇಕು ಎಣ್ಣೆಗೆ. ಈ ಥರ ಹಾಕುವಾಗ ಅದು ನಮಗೆ ಅಂಟಿ ನಿಂತುಕೊಳ್ಬಾರ್ದು ಬಾಳೆ ಎಲೆಗೆ. ಬಾಳೆ ಎಲೆ ಚೆನ್ನಾಗಿ ತೆಗಿಲಿಕ್ಕೆ ಬರಬೇಕು, ಅದಕ್ಕೆ ಚೆನ್ನಾಗಿ ಎಣ್ಣೆ ಸವರಬೇಕು ಬಾಳೆ ಎಲೆಗೆ, ಆಗ ಚೆನ್ನಾಗಿ ಬರ್ತದೆ. ಬೇಕೆ ಸ್ವಲ್ಪ ಉರಿಯನ್ನು ಕಡಿಮೆ ಮಾಡೋಣ ಇನ್ನು ನಾವು. ಈಗ ಚೆನ್ನಾಗಿ ಕಾದಿದೆ, ಸ್ವಲ್ಪ ಮೀಡಿಯಂ ಉರಿಯಲ್ಲಿ ಇಡ್ಬೋದು ಇನ್ನು. ನೋಡಿ ಒಂದೊಂದೇ ಈ ಥರ ತೆಗೆದು ಹಾಕಬೇಕು ನೋಡಿ. ಅದು ಏನಾಗ್ತದೆ ಅಂದರೆ ಬಾಳೆ ಎಲೆಗೆ ಎಣ್ಣೆ ಇಲ್ಲ ಇದ್ದರೆ ಸ್ವಲ್ಪ ಕಟ್ಟಾಗ್ತದೆ ಕೆಲವು ಸಲ ಹಾಕುವಾಗ.
ನೋಡಿ, ಈ ಥರ ಮೆಲ್ಲಗೆ ತೆಗಿಬೇಕು ಮಾತ್ರ. ಮೆಲ್ಲಗೆ ತೆಗೆದು ಹೀಗೆ ಹಾಕಿಕೊಳ್ಬೇಕು. ಉರಿಯನ್ನು ಸ್ವಲ್ಪ ಹೆಚ್ಚು ಕಮ್ಮಿ ನಾವು ಮಾಡಿಕೊಳ್ಬೇಕು. ಜಾಸ್ತಿ ಉರಿ ಆಗೋದಾದರೆ ಮೀಡಿಯಮ್ ಉರಿಯಲ್ಲಿ ಇಟ್ಟುಕೊಳ್ಬೇಕು. ಅಲ್ಲ ಮತ್ತು ಕಡಿಮೆ ಆಗಬೇಕಾದ್ರೆ ಮತ್ತು ಸ್ವಲ್ಪ ಕಡಿಮೆ ಮಾಡಿಕೊಳ್ಬೇಕು. ಒಮ್ಮೆ ಅಂತೂ ಎಣ್ಣೆ ಕುದಿಲಿಕ್ಕೆ ಶುರು ಆಗಬೇಕು. ಅದು ಫಸ್ಟಿಗೆ ಎಣ್ಣೆ ಕುದಿಲಿಕ್ಕೆ ಶುರುವಾಗ ನಾವು ಹಾಕಿಬಿಟ್ರೆ ಏನಾಗ್ತದೆ ಅಂದರೆ ಅದು ವಡೆ ಚೆನ್ನಾಗಿ ಬರೋದಿಲ್ಲ, ಅದು ರುಚಿಯಾಗೋದಿಲ್ಲ. ಅದು ಅದರಲ್ಲಿ ಸ್ವಲ್ಪ ಅದು ಅಂದರೆ ಒಳ್ಳೆ ಬೆಂಕಿಯಲ್ಲಿ ಆ ಸಾಫ್ಟ್ ಬರಬೇಕು ನೋಡಿ, ಕ್ರಿಸ್ಪಿಯಾಗಿ ಬರಬೇಕು. ಅದಕ್ಕೋಸ್ಕರ ಒಮ್ಮೆ ಇದು ಸರಿಯಾಗಿ ಅದು ಎಣ್ಣೆ ಕುದಿಲಿಕ್ಕೆ ಸ್ಟಾರ್ಟ್ ಆಗಬೇಕು. ಆಮೇಲೆ ಬೇಕಿದ್ರೆ ಸ್ವಲ್ಪ ಉರಿಯನ್ನು ಬೇಕಿದ್ದ ಹಾಗೆ ಮೀಡಿಯಮು, ಅದರಿಂದ ಸ್ವಲ್ಪ ಕಡಿಮೆ, ನಾವು ಬೇಕಾದಾಗ ಹೆಚ್ಚು ಕಡಿಮೆ ಮಾಡಿಕೊಳ್ಬೇಕು ನೋಡಿ. ಈಗ ಚೆನ್ನಾಗಿದೆ, ಈಗ ಜಾಸ್ತಿ ಇಲ್ಲ ಉರಿ, ಅಷ್ಟು ಮೀಡಿಯಮ್ ಉರಿ ಚೆನ್ನಾಗಿದೆ ನೋಡಿ.
ರಕ್ಷಿತಾ.
ನೋಡಿ, ಈ ಥರ ಹಾಕಿಕೊಂಡ್ರೆ ಆಯಿತು. ಈ ಥರ ಒಟ್ಟಿಗೆ ಹಚ್ಚಿಟ್ಟದನ್ನು ಈ ಥರ ಹಾಕ್ಕೊಳ್ಬೇಕು ನೋಡಿ. ನಾನೀಗ ಒಮ್ಮೆ ನಿಮಗೆ ಹಾಕಿ ತೋರಿಸುವುದು ಇದೇ ರೀತಿ ಪ್ರತಿ ಸಲನೂ. ಇನ್ನು ನಿಮಗೆ ತೆಗೆಯುವಾಗ ಒಮ್ಮೆ ತೋರಿಸ್ತೇನೆ ನಾನು. ತೆಗೆಯುವಾಗ ಅದು ವಡೆ ಕಲರು ಯಾವ ರೀತಿ ಬರಬೇಕು, ಎಷ್ಟಾಗಬೇಕದು ಅಂದರೆ ತೆಗೆದದ್ದು ಹಸಿ ಹಸಿ ಇರಬಾರ್ದಲ್ಲ, ವಡೆ ಬೆಂದಿರಬೇಕಲ್ಲ, ಅಂದರೆ ಒಳ್ಳೆ ಕ್ರಿಸ್ಪಿ ಥರ ಆಗಬೇಕು ನೋಡಿ. ಅದು ಆಗುವಾಗ ಅದು ಎಣ್ಣೆ ಹೇಗಿರುತ್ತೆ, ಎಣ್ಣೆಯ ಅದೇ ಸೌಂಡ್ ಹೇಗಿರುತ್ತದೆ, ಅದು ವಡೆ ಯಾವ ಥರ ಇರುತ್ತದೆ ನಾನು ತೆಗೆದ ಮೇಲೆ ನಾನು ನಿಮಗೆ ತೆಗೆಯುವಾಗ ತೋರಿಸ್ತೇನೆ, ತೆಗೆದ ಮೇಲೆ ನಿಮಗೆ ತೋರಿಸ್ತೇನೆ ನಾನು. ನೋಡಿ, ಈ ಥರ ಹಾಕಿಕೊಳ್ಳೋದು. ಕೆಲವು ತೆಗೆಯುವಾಗ ಕಟ್ಟ ಆಗ್ತದೆ, ಕಟ್ಟಾದರೆ ಅಲ್ಲಿಗೆ ಬಿಟ್ಟು ಬಿಡ್ಬೋದು, ಅದನ್ನು ಆಮೇಲೆ ಉಂಡೆ ಮಾಡಿ ಪುನಃ ಪ್ರೆಸ್ ಮಾಡ್ಬೋದು. ಅದೆಲ್ಲರಿಗೂ ಆಗ್ತದೆ ಹಾಗೆ, ಎಷ್ಟು ಗೊತ್ತಿದ್ದವರು ಮಾಡುವಾಗಲೂ ಸ್ವಲ್ಪ ಹೀಗೆ ತೆಗೆದು ಹಾಕುವಾಗೆಲ್ಲ ಕಟ್ಟಾಗೋದು. ಕಟ್ಟಾದ್ರೆ ನಾವು ಅಲ್ಲಿಗೆ ಈ ಥರ ಅದನ್ನು ಹೀಗೆ ಕೈಯಲ್ಲಿ ಹೀಗೆ ಈ ಥರ ಪ್ರೆಸ್ ಮಾಡಿಕೊಂಡು ವಾಪಸ್ ಹಾಕ್ಬೋದು ನಮಗೆ. ಈ ಥರ ಹೀಗೆ ಹಾಕಿಕೊಳ್ಬೋದು. ಇದು ಹಾಗೆ, ಇದು ಸ್ವಲ್ಪ ದೊಡ್ಡದು ತೆಳ್ಳಗಾಗಿ ಬಿಟ್ಟಿದೆ ಅಂತ ಕಾಣ್ತದೆ. ಅದು ತೆಳ್ಳಗಾದರೆ ಏನಾಗ್ತದೆ ಅಂದರೆ ಕಟ್ಟಾಗ್ತದೆ. ತೆಳ್ಳಗಾಗಿ ಜಾಸ್ತಿ ದೊಡ್ಡದಾಗಬಾರ್ದು, ಎಷ್ಟು ದೊಡ್ಡದು ಬೇಕಷ್ಟೇ ದೊಡ್ಡದಾಗಿ ಬರಬೇಕದು. ಬಂದರೆ ನಾವು ಮತ್ತೆ ವಾಪಸ್ ತೆಗೆದು ಹೀಗೆ ಹಚ್ಚಿಕೊಳ್ಬೇಕು ನೋಡಿ. ಈ ಥರ ಕೈಯಿಂದಲೂ ಸಹ ಈ ಥರ ಹಚ್ಚಿಕೊಳ್ಬೋದು ನೋಡಿ. ನೋಡಿ, ಕೈಯಿಂದ ಹಚ್ಚಿಕೊಂಡು ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ ಅದು. ಈ ಥರ ಹಾಕ್ಕೊಳ್ಬೇಕು. ಎಣ್ಣೆ ನೋಡಿ ನೋಡಿ ಎಣ್ಣೆಯಲ್ಲಿ ಜಾಸ್ತಿ ನೋಡಿ ಹಾಕ್ಕೊಳ್ಬೇಕು ಹಾಕುವಾಗ. ಇನ್ನು ನಾನು ತೆಗೆಯುವಾಗ ತೋರಿಸಿಬಿಡ್ತೇನೆ ನಿಮಗೆ ಹೇಗೆ.
ವೀಕ್ಷಕರೇ ನೋಡಿ, ವಡೆ ನೋಡಿ, ವಡೆ ಈ ಥರ ಆಗುವಾಗ ತೆಗೆದಾಯ್ತು ಎಲ್ಲ. ಇದಾಗ ನಾನೊಮ್ಮೆ ತೋರಿಸಿದೆ, ಇದೀಗ ಎರಡನೇ ಬಾರಿ ನಿಮಗೆ ತೋರಿಸ್ತಾ ಇದ್ದೇನೆ. ಎಲ್ಲದರ ಸೌಂಡ್ ಎಲ್ಲ ನಿಂತು ನೊರೆ ಎಲ್ಲ ತಗ್ಗಿ ಆಗುವಾಗ ನೋಡಿ ಅದು ಕೆಂಪು ಅರಿಶಿನ ಕಲರಲ್ಲಿ ಇರುತ್ತೆ. ಆಗ ಒಳ್ಳೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ವಡೆ. ನೋಡಿ ಎಷ್ಟು ಚೆನ್ನಾಗಿದೆ, ತಿನ್ನೋದಕ್ಕೂ ತುಂಬ ರುಚಿಕರವಾದ ಸೊಳೆ ವಡೆ ನೋಡಿ. ನೀವು ಸಹ ಮಾಡಿ ನೋಡಿ ಪ್ರೀತಿಯ ವೀಕ್ಷಕರೇ. ನಿಮ್ಮ ಅನುಭವ ಅನಿಸಿಕೆಗಳನ್ನು ನೀವು ನಮ್ಮೊಂದಿಗೆ ಹಂಚಿಕೊಳ್ಳಿ. ಏನಾದರೂ ನಿಮಗೆ ಸಂಶಯ ಇದ್ದಲ್ಲಿ ನೀವು ನಮ್ಮೊಂದಿಗೆ ಪುನಃ ಕಾಂಟ್ಯಾಕ್ಟ್ ಆಗ್ಬೋದು ನಿಮಗೆ. ಹಾಗ ಮೇಲೆ ನಿಮ್ಮ ಅದೇ ಸಹಯೋಗ ಸಹಕಾರ ಇರ್ಬೋದು, ನಿಮ್ಮ ಒಂದು ಅದೇ ನಮ್ಮ ಯೂಟ್ಯೂಬಿಗೆ ಎಂದೂ ಇರಲಿ. ಅಂದರೆ ನಮ್ಮ ವಿಡಿಯೋ ನೀವು ನೋಡ್ತಾ ಇರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸ್ತಾ ಇರಿ. ಇದೇ ರೀತಿ ಪ್ರಿಯ ವೀಕ್ಷಕರೇ ನಿಮ್ಮದು ಮುಂದುವರಿತಾ ಇರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮುಂದಿನ ವಿಡಿಯೋದಲ್ಲಿ ಪುನಃ ನಾವೆಲ್ಲ ಭೇಟಿಯಾಗೋಣ. ಇದು ತನಕ ವೀಕ್ಷಿಸಿದ ನಿಮ್ಮ ಎಲ್ಲರಿಗೂ ನಾನು ಪುನಃ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ತೆ.